ಜಿಎಸ್ಟಿ ಇಳಿಕೆ, ಬಿಜೆಪಿ ಕಾರ್ಯಕರ್ತರ ಸಂಭ್ರಮ. ಜಿಎಸ್ಟಿ ಕಡಿಮೆ ಮಾಡಿರುವಂತಹ ಕೇಂದ್ರದ ಕ್ರಮ ಕುರಿತು ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನು ನಡೆಸಿದರು. ಮೊಳಕಾಲ್ಮೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ನರೇಂದ್ರ ಮೋದಿಯವರಿಗೆ ಜೈಕಾರ ಹಾಕಿ ಸಂಭ್ರಮಿಸಲಾಯಿತು. ಈ ವೇಳೆ ಬಿಜೆಪಿ ಮಂಡಲ್ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಪಿಎಂ ಮಂಜುನಾಥ್ ಮಾತನಾಡಿ, ದೇಶ ಆತ್ಮನಿರ್ಭರ ಆಗಬೇಕು ಅಂದರೆ ಚಿಂತನೆಯೊಂದಿಗೆ 2014ರ ಹಿಂದೆ ವ್ಯಾಪಾರ ವಹಿವಾಟಿನಲ್ಲಿ ಇದ್ದಂಥ ಅನೇಕ ತೆರಿಗೆ ವ್ಯವಸ್ಥೆ ತೆಗೆದು 2017ರಲ್ಲಿ ಇಡೀ ದೇಶಕ್ಕೆ ಏಕರೂಪ ಪದ್ಧತಿ ತೆರಿಗೆಯನ್ನು ತಂದಿದ್ದಂಥ ಪ್ರಧಾನಿ ಮೋದಿಯವರು ಮತ್ತಷ್ಟು ಸರಳೀಕೃತಗೊಳಿಸಿ ಜನಸಾಮಾನ್ಯರಿಗೆ ನೆರವಾಗಿದ್ದಾರೆ. ಅತಿ ಅಗತ್ಯ ವಸ್ತುಗಳು ಮತ್ತು ಸೇವೆಗಳ ಮೇಲೆ ತೆರಿಗೆ ತೆಗೆಯುವ ನಿರ್ಧಾರ ಕೈಗೊಳ್ಳುವುದರ ಮೂಲಕ ದೇಶದ ಎಲ್ಲ ವರ್ಗದ ಜನರಿಗೆ ಉಳಿತಾಯದ ಫಲ ನೀಡಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷ ಕೆಟಿ ಶ್ರೀರಾಮರೆಡ್ಡಿ ಮತ್ತು ಓ ಕರಿಬಸಪ್ಪ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಶಾಂತರಾಮ್ ಬಸಾಪತಿ ಮತ್ತು ಹರೀಶ್ ಕಡೆತೋಟ್, ತಿಮಲಾಪುರ್ ಮೂರ್ತಿ, ಸಂಜೀವಪ್ಪ, ವಿನಯ್ ಮತ್ತು ಕುಮಾರ್, ಕೊನಸಾಗರ್ ಮಹೇಶ್, ಹರೀಶ್ ಪಾಳೆಗಾರ್, ಮೊಗಲಹಳ್ಳಿ ಸಿದ್ಧಾರ್ಥ ಮತ್ತಿತರರು ಹಾಜರಿದ್ದರು.
ಅದಾದ ನಂತರ ಏನು ಜನಕ್ಕೆ ಉಪಯೋಗವಾಗುವಂಥ ವಸ್ತುಗಳು ಮತ್ತು ಸರ್ವಿಸ್ಗಳ ಮೇಲೆ GST ಕಮ್ಮಿ ಆಗಬೇಕು ಅಂತಿತ್ತು. ಅದನ್ನು ನರೇಂದ್ರ ಮೋದಿಯವರ ಸರ್ಕಾರ ಅದನ್ನು ಲಾಗು ಮಾಡಿದೆ. ನಮ್ಮಿರೋಂಥವ್ರು ಎಲ್ಲರಿಗೂ ಸಮೇತ ಅನಿಸುತ್ತೆ, GST ವಿಧಿಸಿದ್ದು ಕೇಂದ್ರ ಸರ್ಕಾರ, ಇವತ್ತು ಕಮ್ಮಿ ಮಾಡ್ತಿರೋದು ಕೇಂದ್ರ ಸರ್ಕಾರ ಅಂತ ನಮಗೆಲ್ಲ ಅನಿಸುತ್ತೆ. ಆದರೆ ಇವತ್ತು ನಮ್ಮ ಏನು ತೆರಿಗೆ ಮೊತ್ತ ಪೂರ್ಣ ಪ್ರಮಾಣದಲ್ಲಿ ಈ ದೇಶದ ಸ್ವತ್ತಾಗಿ ಕನ್ವರ್ಟ್ ಆಗಿದೆ. ಏನು ರಸ್ತೆಗಳಾಗಿದೆ, ಈ ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಆದರೆ ಈ ರಾಜ್ಯ ಸರ್ಕಾರದ ಎಕ್ಸಾಂಪಲ್ ನಾವು ತಗೊಂಡ್ರೆ, ರಾಜ್ಯ ಸರ್ಕಾರ ಇವತ್ತು ವಿವಿಧ ರೀತಿಯಾದಂಥ ಸೆಸ್ಗಳು ಹಾಕಿದೆ, ನಮ್ಮೆಲ್ಲನೂ ಸೆಸ್ ಹಾಕಿ ಎಷ್ಟೆಲ್ಲ ಸಮಸ್ಯೆ ಮಾಡಿದೆ. ಆದರೆ ಅವರು ಇಳಿಸ್ರಿ ಅಂದರೆ ಇಳಿಸೋಕೆ ಸಾಧ್ಯನಾ? ಇಳಿಸೋಕೆ ಸಾಧ್ಯ ಇಲ್ಲ. ಆದರೆ ನರೇಂದ್ರ ಮೋದಿಜಿಯವರು ರೋಡ್ನಲ್ಲಿ ಹೋಗ್ತೀರಾ ಅಂತ ವೆಹಿಕಲ್ಗಳ ಮೇಲಿರೋ ಅಂತ ಏನು ಟೋಲ್ ಫೀಸ್ನ ಮೊನ್ನೆ ಇತ್ತೀಚೆಗೆ ನಮ್ಮ ಹೋಗುವಂಥ 200 ಟೋಲ್ ಫೀಗಳನ್ನ ಕಮ್ಮಿ ಮಾಡೋ ಅಂಥದ್ದು, ಬರೀ 3,000 ರೂಪಾಯಿ ಕೊಡೋ ಅಂಥದ್ದು, GST ಹೀಗೆ ಬಡ ಮಧ್ಯಮ ವರ್ಗ ಮತ್ತು ಮಧ್ಯಮ ವರ್ಗದವ್ರಿಗೆ ಏನು ಬೇಸಿಕ್ ಆಗಿ ಅಮೌಂಟ್ ಕಮ್ಮಿ ಆಗುತ್ತೋ ಡೈರೆಕ್ಟಾಗಿ ಸಿಗ್ತಾ ಇರೋಂಥದ್ದಾಗಿದೆ. ಅದಷ್ಟೇ ಅಲ್ಲದೆ ರೈತರಿಗೆ ಆಗಿರೋಂಥ ಯಾವುದೇ ಅನುಕೂಲದಲ್ಲಿ ಏನಾದ್ರು ವಾಪಸ್ ತಗೊಂಡ್ರ? ಇಲ್ಲ, ಮತ್ತೆ ಹೊರೆ ಮಾಡಲಿಲ್ಲ, ಡೈರೆಕ್ಟಾಗಿ ಬೆನಿಫಿಟ್ನ ಜನಗಳಿಗೆ ಕೊಡುವಂಥದ್ದು ಆಗ್ತಿದೆ. ಆದರೆ ರಾಜ್ಯ ಸರ್ಕಾರ ಇದರ ವಿರುದ್ಧ ಯಾರಿಗೋ ಕೊಡೋದಕ್ಕೋಸ್ಕರ ನಮ್ಮ ಹತ್ರ ಕಿತ್ಕೊಂಡು ನಮಗೆ ಸಮಸ್ಯೆ ಮಾಡೋ ಅಂಥದ್ದು ಮಾಡಿದೆ. ಆದ ಕಾರಣ ಇಂಥ ಕೊಡುಗೆ ಕೊಟ್ಟುವಂಥ ದೊಡ್ಡ ಮಟ್ಟದ ಕೊಡುಗೆ ಇದು, ದೊಡ್ಡ ಮಟ್ಟದ ಕೊಡುಗೆ. ಇಂಥ ಕೊಡುಗೆ ಕೊಟ್ಟಂಥ ನರೇಂದ್ರ ಮೋದಿಜಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮೂರು ಮಂಡಲದ ಎಲ್ಲ ಕಾರ್ಯಕರ್ತ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಅದಷ್ಟೇ ಅಲ್ಲದೆ ಕೇಂದ್ರದ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಸಮೇತ ನಮ್ಮ ಮಂಡಲದ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಇಂದು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಸರ್ಕಾರ ಜನಸಾಮಾನ್ಯರಿಗೆ ಅಗತ್ಯ ವಸ್ತುಗಳ ಬೆಲೆಯನ್ನು ಕಡಿಮೆ ಮಾಡುವಂಥ ಉದ್ದೇಶದಿಂದ ಕೇಂದ್ರದಲ್ಲಿ ಒಂದು ದೇಶ ಒಂದು ತೆರಿಗೆ ರೂಪದಲ್ಲಿ ಏನು GSTಯನ್ನು ತಂದಿದ್ರು, 28 ಇರ್ತಕ್ಕಂಥ ಸ್ಲಾಬನ್ನು 18ಕ್ಕೆ ಇಳಿಸಿದೆ. 18ಕ್ಕಿರ್ತಕ್ಕಂಥ ಸ್ಲಾಬನ್ನು ಇವತ್ತು 3 ಸ್ಲಾಬ್ಗಳಿರ್ತಕ್ಕಂಥವ್ರು ಬರೀ 2ಕ್ಕೆ 5% ಇಳಿಸಿ, 5% ಇರ್ತಕ್ಕಂಥ ಸ್ಲಾಬನ್ನು ಸಂಪೂರ್ಣ ಜೀರೋ ಶೂನ್ಯದಲ್ಲಿ ಇವತ್ತು ರೈತರ ಉತ್ಪನ್ನಗಳು, ರೈತರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ರೀತಿಯಲ್ಲಿ ತಗೊಂಡಿರ್ತಕ್ಕಂಥ ನಿರ್ಧಾರ ಇವತ್ತು ನಾವೆಲ್ಲರೂ ಕೂಡ ಅದಕ್ಕೆ ಮೊಳಕಾಲ್ಮೂರು ಮಂಡಲದ ವತಿಯಿಂದ ನರೇಂದ್ರ ಮೋದಿಯ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಇವತ್ತು ಅಭಿನಂದನೆ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಕಾರ್ಯಕರ್ತರೇ, ಈಗ ನಮಗಾಗಲೇ ಜನಸಾಮಾನ್ಯರಿಗೆ ಈ ರಾಜ್ಯದಲ್ಲಿ ಬಂದಿರತಕ್ಕಂಥ ಸರ್ಕಾರ ಪ್ರತಿ ವಸ್ತುಗಳನ್ನು ಸಹ ಕೆಲವು 10 ಪಟ್ಟು 50 ಪಟ್ಟುವರೆಗೂ ಕೆಲವು ವಸ್ತುಗಳನ್ನು ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರು ಇವತ್ತು ತತ್ತರಿಸುವಂತ ಕೆಟ್ಟ ಪರಿಸ್ಥಿತಿಗೆ ತಂದು ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ತಂದು ನಿಲ್ಲಿಸಿದೆ. ಇಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಆಶಾದಾಯಕವಾಗಿ ಸಂತೋಷದ ವಿಚಾರ ಈ ದಸರಾ ದೀಪಾವಳಿ ಹಬ್ಬದ ಒಂದು ಸಿಹಿ ಕೊಡುಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಮತ್ತು ವಿತ್ತ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರು ಒಟ್ಟಾರೆಯಾಗಿ ಸೇರಿ ಇಡೀ ನಮ್ಮ 140 ಕೋಟಿ ಭಾರತೀಯರಿಗೆ ಅವರ ಅಗತ್ಯ ವಸ್ತುಗಳನ್ನು ಕೊಳ್ಳುವಂಥದ್ದನ್ನು ಕಡಿಮೆ ಮಾಡಬೇಕು, ಜನಸಾಮಾನ್ಯರಿಗೆ ಇದಾಗಬೇಕು, ಹೊರೆ ಕಡಿಮೆ ಆಗಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಎಲ್ಲ ವಸ್ತುಗಳನ್ನು ಕಡಿಮೆ ಆಗುವ ಉದ್ದೇಶದಿಂದ ತೆರಿಗೆ ಸ್ಲಾಬ್ಗಳನ್ನು 10-10%ಗಳನ್ನು ಕಡಿಮೆ ಮಾಡಿ ಇವತ್ತು.